ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಕೇಳಿ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪದ್ಮಗಂಧಿನಿ ಕಥೆಯ 4ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 5ನೇ ಅಧ್ಯಾಯವನ್ನು ಶುರು ಮಾಡೋಣ. ಪ್ರಮೀಳಾ ಹೀಗೆ ಬಂದು ಪದೇ ಪದೇ ನನ್ನನ್ನು ದುಡ್ಡು ದುಡ್ಡು ಅಂತ ಜೀವ ತಿಂದರೆ ನಾನು ಎಲ್ಲಿಂದ ತಂದು ಕೊಡಲಿ? ಮುಂದಿನ ವಾರವೇ ಹುಡುಗನ ಕಡೆಯವರು ಮಗಳನ್ನು ನೋಡೋದಕ್ಕೆ ಬರ್ತಾ ಇದ್ದಾರೆ. ಅವಳ ಮದುವೆ ಮಾಡಿ ಮುಗಿಸೋ ತನಕ ನೀನು ಇನ್ನೊಮ್ಮೆ ದುಡ್ಡು ಎಂದು ಕೇಳಬೇಡ ಎಂದು ಗದರಿದರು ವಿರೂಪಾಕ್ಷ. ಹಾಗಂದರೆ ಹೇಗೆ? ನಮ್ಮ ಗುರು ಈಗ ತಾನೇ ಸೆಕೆಂಡ್ PUC ಮುಗಿಸವನೆ, ಅವನನ್ನು ಮುಂದೆ ಕಾಲೇಜಿಗೆ ಸೇರಿಸಬೇಕು. ನಾನೊಬ್ಬಳೇ ಎಷ್ಟು ಅಂತ ದುಡಿಯಲಿ? ನನ್ನೊಬ್ಬಳ ದುಡಿಮೆಯಿಂದ ಅದು ಆಗೋದಿಲ್ಲ. ನನಗಂತೂ ಹಣ ಬೇಕೇ ಬೇಕು. ನೀನೇನಾದರೂ ಮಾಡು, ಆದರೆ ನನಗೆ ಹಣ ಬೇಕು ಕೊಡು ಎಂದು ಹಠ ಹಿಡಿದಳು ಪ್ರಮೀಳಾ. ಪ್ರಮೀಳಾ, ನನ್ನ ಕಷ್ಟವನ್ನು ಸ್ವಲ್ಪ ಅರ್ಥ ಮಾಡ್ಕೋ. ಮದುವೆ ಎಂದರೆ ಹುಡುಗಾಟವಲ್ಲ, ಲಕ್ಷ ಲಕ್ಷ ಇದ್ದರೂ ಸಾಲೋದಿಲ್ಲ. ನೀನು ಹೀಗೆ ಹಠ ಮಾಡಿದರೆ ನಾನೇನು ಮಾಡುವುದು? ನಿನಗೆ ಮಗಳು ಒಬ್ಬಳೇ ಅಲ್ಲ ಇರೋದು, ಮಗ ಕೂಡ ಇದ್ದಾನೆ ಅನ್ನೋದು ಜ್ಞಾನ ಇರಲಿ. 25 ವರ್ಷದಿಂದ ಕಟ್ಟಿಕೊಂಡ ಗಂಡನ್ನ ಬಿಟ್ಟು ನಿನ್ನ ನಂಬಿ ಜೀವನ ಮಾಡ್ತಿದ್ದೀನಿ. ಈಗ ನೀನು ನಡಿ ನೀರಲ್ಲಿ ನನ್ನ ಕೈ ಬಿಟ್ಟರೆ ನಾನೇನು ಮಾಡೋದು ಹೇಳು? ನನ್ನ ಮಗ ಓದಿ ಒಂದು ಕೆಲಸಕ್ಕೆ ಹೋಗೋವರೆಗೂ ನೋಡ್ಕೋ ಸಾಕು. ಆಮೇಲೆ ಅವನು ಅವನ ಕಾಲ ಮೇಲೆ ನಿಲ್ಲೋ ಹಾಗಾದ್ಮೇಲೆ ನಿನ್ನನ್ನು ನಾನು ದುಡ್ಡು ಕೇಳೋದಿಲ್ಲ ಎಂದಳು. ಸರಿ ಸರಿ, ಯಾರಾದರೂ ಬಂದರೆ ಕಷ್ಟ, ನೀನು ಹೊರಡು, ದುಡ್ಡು ತಲುಪಿಸುವ ವ್ಯವಸ್ಥೆ ಮಾಡ್ತೀನಿ ಎಂದರು. ನೋಡು, ನಾನು ಹೇಳಿದ್ದಕ್ಕಿಂತ 1 ರೂಪಾಯಿ ಕಡಿಮೆ ಇದ್ದರೂ ನಾನು ದುಡ್ಡು ಮುಟ್ಟೋದಿಲ್ಲ. 50,000 ಬೇಕು ಅಂದರೆ ಬೇಕು ಅಷ್ಟೇ ಎಂದು ಪ್ರಮೀಳಾ ಹೇಳುವ ವೇಳೆಗೆ ಧೃತಿ ಅಲ್ಲಿಗೆ ಬಂದು ಬಿಟ್ಟಿದ್ದಳು. ಅಪ್ಪ ಎನ್ನುವ ಧೃತಿಯ ಧ್ವನಿ ಕೇಳಿ ಇಬ್ಬರು ಬೆಚ್ಚಿ ಅತ್ತ ತಿರುಗಿದರು. ಮನೆಯಲ್ಲಿ ಸುಲೋಚನಾ, ಧೃತಿ ಇಬ್ಬರೂ ಇಲ್ಲ ಎಂದು ತಿಳಿದು ಪ್ರಮೀಳಾ ವಿರೂಪಾಕ್ಷ ಅವರನ್ನು ಅವರ ಮನೆಯ ಹಿಂದೆ ಕರೆದುಕೊಂಡು ಹೋಗಿ ಗುಟ್ಟಾಗಿ ಮಾತನಾಡುತ್ತಿದ್ದಳು. ಆದರೆ ಅಲ್ಲಿಗೆ ಧೃತಿ ಬಂದು ಬಿಟ್ಟಿದ್ದಳು. ಅವರ ಬಳಿ ಬಂದವಳು, ಅಪ್ಪ, ಇವರು ಯಾವ ದುಡ್ಡಿನ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದಳು. ಪ್ರಮೀಳಾ ಇದೇ ಊರಿನಲ್ಲಿ ಗಂಡ ಇಲ್ಲದೆ ಒಬ್ಬಳೇ ಮಗನ ಜೊತೆ ವಾಸ ಮಾಡುತ್ತಿದ್ದಾಳೆ ಎಂದು ಧೃತಿಗೂ ಕೂಡ ಗೊತ್ತಿತ್ತು. ಧೃತಿ, ಅದು ಇವಳ ಮಗ ಕಾಲೇಜಿಗೆ ಸೇರಿಸೋದಿಕ್ಕೆ 50,000 ಸಾಲ ಕೊಡಿ, ಎಲ್ಲೂ ಹಣ ಹೊಂದಿಸಲು ಆಗುತ್ತಿಲ್ಲ ಅಂತ ಕೇಳ್ತಾ ಇದ್ದಾಳೆ. ಅದಕ್ಕೆ ನಾನು ನನ್ನ ಬಳಿ ಅಷ್ಟು ಹಣ ಎಲ್ಲಿದೆ ಅಂತ ಹೇಳ್ತಿದ್ದೇನೆ ಎಂದು ತಡವರಿಸಿ ನುಡಿದಿದ್ದರು. ಧೃತಿಗೆ ಅನುಮಾನ ಬಂದರೂ ಸಹ ಅವಳ ಮಗ ಈಗ ಕಾಲೇಜಿಗೆ ಹೋಗಬೇಕಾಗಿರುವುದು ತಿಳಿದಿರುವುದರಿಂದ ಹಾಗೆ ಸುಮ್ಮನಾದಳು. ಪ್ರಮೀಳಾ ಯಾವುದೋ ಕೆಲಸದ ನೆಪ ಹೇಳಿ ಮೆಲ್ಲನೆ ಅಲ್ಲಿಂದ ಜಾರಿಕೊಂಡಿದ್ದಳು. ಇತ್ತ ವಿರೂಪಾಕ್ಷ ಅವರು ಮಗಳಿಗೆ ಏನು ತಿಳಿಯಲಿಲ್ಲ ಎಂದು ನಿಡಿದಾದ ಉಸಿರನ್ನು ಹೊರದಬ್ಬಿದರು.
ಏ ಧೃತಿ, ನಾಳೆ ಹುಡುಗನ ಕಡೆಯವರು ನಿನ್ನನ್ನು ನೋಡೋದಿಕ್ಕೆ ಮನೆಗೆ ಬರ್ತಾ ಇದ್ದಾರೆ. ನಿಮ್ಮಪ್ಪ ಹೇಳ್ದ. ನೀನು ಕಾಲೇಜಿಗೆ ಹೋಗುವಾಗ ಬಿತ್ರಿ ಹಾಗೆ ಅಲಂಕಾರ ಮಾಡ್ಕೊಂಡು ಹೋಗ್ತಿದ್ದೀಯಲ್ಲ, ನಾಳೆ ಅದಕ್ಕಿಂತ ಹೆಚ್ಚಾಗಿ ಅಲಂಕಾರ ಮಾಡ್ಕೊ. ನಿನ್ನ ಅಲಂಕಾರವನ್ನಾದರೂ ನೋಡಿ ಆ ಮದುವೆ ಹುಡುಗ ನಿನ್ನನ್ನು ಒಪ್ಪಿ ಮದುವೆ ಮಾಡ್ಕೊಂಡು ಹೋಗ್ತಾನೇನೋ ನೋಡೋಣ ಎಂದು ಧೃತಿಗೆ ನೋವಾಗುವ ಹಾಗೆ ಮಾತನಾಡಿದರು ಸುಲೋಚನಾ. ಅಸಲಿಗೆ ಧೃತಿ ಕಾಲೇಜಿಗೆ ಏನು ಹೆಚ್ಚಿಗೆ ಅಲಂಕಾರ ಮಾಡಿಕೊಂಡು ಹೋಗುವುದಿಲ್ಲ. ಅವಳಿಗೂ ಸಹ ಮೇಕಪ್ ಮಾಡಿಕೊಳ್ಳುವುದು ಎಂದರೆ ಇಷ್ಟ ಇಲ್ಲ. ಧೃತಿಯಲ್ಲಿ ಇರುವ ಒಂದು ವಿಶೇಷ ಎಂದರೆ ಅವಳ ಮುಖ. ಗಂಧದಲ್ಲಿ ಅದ್ದಿ ತೆಗೆದ ಪುತ್ತಳಿಯಂತೆ ಯಾವಾಗಲೂ ಹೊಳೆಯುತ್ತಿರುತ್ತಾಳೆ. ಅವಳ ಮುಖದ ಚರ್ಮ ಬಹಳವೇ ಸ್ಮೂತ್. ಇನ್ನು ಬಟ್ಟಲು ಕಂಗಳು ಮೊದಲೇ ಅವಳ ರೆಪ್ಪೆ ಉದ್ದ ಇರುವುದಕ್ಕೆ ಅವಳ ಮುಖಕ್ಕೆ ಅವಳ ಕಣ್ಣು ಇನ್ನೂ ಸುಂದರವಾಗಿ ಕಾಣುತ್ತವೆ. ಅದಕ್ಕೆ ಸ್ವಲ್ಪವೇ ಸ್ವಲ್ಪ ಕಾಡಿಗೆ ಹಚ್ಚುತ್ತಾಳೆ ಹುಡುಗಿ. ಕಾಡಿಗೆಯೇ ಸುಂದರ ಅವಳ ಕಣ್ಣಿಗೆ. ಬಾಣದಂತಿದ್ದ ಹುಬ್ಬುಗಳು, ಆ ಹುಬ್ಬುಗಳ ಆಕಾರದಿಂದಲೇ ಅವಳ ಮುಖದ ಲಕ್ಷಣ ಹೆಚ್ಚಿದಂತೆ ಇತ್ತು. ಸಂಪಿಗೆ ಎಸಳಿನ ಹಾಗೆ ಇರುವ ಮೂಗು ಅವಳ ಮುಖದ ಅಂದವನ್ನು ಹೆಚ್ಚಿಸುತ್ತಿತ್ತು. ಇನ್ನು ಕಾಲೇಜಿನಲ್ಲಿ ಎಲ್ಲ ಹುಡುಗಿಯರು ಲಿಪ್ಸ್ಟಿಕ್ ಹಾಕಿಕೊಂಡು ಬಂದರೂ ಸಹ ಧೃತಿ ಮಾತ್ರ ಲಿಪ್ಸ್ಟಿಕ್ ಹಾಕುವುದಿಲ್ಲ. ಅವಳ ತುಟಿಯೇ ಸಹಜವಾಗಿ ಗುಲಾಬಿ ದಳಗಳ ಹಾಗೆ ಯಾವಾಗಲೂ ಮಿಂಚುತ್ತಿರುತ್ತವೆ. ಇನ್ನು ಹಣೆಗೆ ಪುಟ್ಟ ಬಿಂದಿ ಅಷ್ಟೇ. ನೀಳವಾದ ಅವಳ ತಲೆ ಕೂದಲನ್ನು ಕೆಲವೊಮ್ಮೆ ಇಳಿಬಿಟ್ಟರೆ ಇನ್ನೂ ಕೆಲವೊಮ್ಮೆ ಬಂಧಿಸಿ ಜಡೆ ಹೆಣೆದುಕೊಂಡು ಹೋಗುತ್ತಾಳೆ. ಆದರೆ ಬಟ್ಟೆ ಆರಿಸುವಾಗ ಮಾತ್ರ ಬಹಳವೇ ನಿಗಾ ವಹಿಸುತ್ತಾಳೆ. ಅವಳಿಗೆ ಇಷ್ಟವಾದರೆ ಮಾತ್ರ ಆರಿಸುತ್ತಾಳೆ, ಇಲ್ಲದಿದ್ದರೆ ಜಪ್ಪಯ್ಯ ಎಂದರೂ ಬಟ್ಟೆಗಳನ್ನು ತೆಗೆದುಕೊಳ್ಳುವುದಿಲ್ಲ. ಅವಳಿಗೆ ಇಷ್ಟವಾಗುವ ಬಟ್ಟೆ ಸಿಗುವವರೆಗೂ ಅದೆಷ್ಟೇ ಹೊತ್ತಾದರೂ ಹುಡುಕುತ್ತಾಳೆ. ಧೃತಿಗೆ ಬುದ್ಧಿ ಬಂದಾಗಲಿಂದಲೂ ಅವಳಿಗೆ ಅವಳೇ ಬಟ್ಟೆ ತೆಗೆದುಕೊಳ್ಳುವುದು. ಅವಳ ಹುಡುಕಾಟ ನೋಡಿದ ಅವಳ ತಂದೆ ಅವಳ ಜೊತೆ ಬಟ್ಟೆ ಆರಿಸಲು ಹೋಗುವುದಿಲ್ಲ. ಅವಳಿಗೆ ಹಣ ಕೊಟ್ಟು ಸುಮ್ಮನಾಗುತ್ತಾರೆ. ಕೆಲವೊಮ್ಮೆ ಇಂಥದ್ದೇ ಬಣ್ಣದ ಬಟ್ಟೆ ತೆಗೆದುಕೊಳ್ಳಬೇಕು ಎಂದು ನಿರ್ಧರಿಸಿದರೆ ಇಡೀ ಹಾಸನದ ಬಟ್ಟೆ ಅಂಗಡಿಗಳನ್ನೆಲ್ಲ ಸುತ್ತುತ್ತಾಳೆ ಹುಡುಗಿ. ಆದರೆ ಅವಳ ಜೊತೆ ಬಟ್ಟೆ ಆರಿಸಲು ಹೋಗುವ ಚರಿತಾ ಮಾತ್ರ ಸುಸ್ತಾಗಿ ಹೋಗುತ್ತಾಳೆ. ಮುಂದಿನ ಸಲ ನೀನು ಬಟ್ಟೆ ಆರಿಸಲು ನನ್ನನ್ನು ಕರೆಯಬೇಡ, ನಾನು ಬರುವುದಿಲ್ಲ ಎಂದು ಪ್ರತಿ ಬಾರಿ ಹೋದಾಗಲೂ ಇದೇ ಮಾತನ್ನು ಹೇಳುತ್ತಾಳೆ ಚರಿತಾ. ಆದರೆ ಮುಂದೆ ಬಟ್ಟೆ ತೆಗೆಯಲು ಮತ್ತೆ ಹೊರಟಾಗ ಧೃತಿ ಮಾತಿಗೆ ಮರುಳಾಗಿ ಮತ್ತೆ ಹೋಗುತ್ತಾಳೆ. ಇದೊಂದು ವಿಷಯದಲ್ಲಿ ಚರಿತಾ ಧೃತಿಯ ಮೇಲೆ ಎಷ್ಟೇ ರೇಗಿದರೂ ಕೂಡ ನಾನು ಹೋಗದಿದ್ದರೆ ಅವಳು ಒಬ್ಬಳೇ ಹೋಗುತ್ತಾಳೆ, ಅವಳ ಜೊತೆ ಹೋಗಲು ಬೇರೆ ಯಾರೂ ಇಲ್ಲ ಎಂದು ಅರಿತು ಧೃತಿಯ ಜೊತೆ ಬಟ್ಟೆ ತೆಗೆಯಲು ಹೋಗುತ್ತಾಳೆ. ನಾಳೆ ನಿಂಗೆ ಸುಣ್ಣ ಬಣ್ಣ ಬಳ್ಕೊಳ್ಳೋಕೆ ಏನೇನು ಬೇಕು ಎಲ್ಲವನ್ನು ಇವತ್ತೇ ತಂದುಬಿಡು, ಮತ್ತೆ ಅದಿಲ್ಲ ಇದಿಲ್ಲ ಅಂತ ರಾಗ ಎಳಿಬೇಡ. ನೀನು ಮದುವೆಯಾಗಿ ಹೋಗೋವರೆಗೂ ನನಗೆ ತಲೆನೋವು ತಪ್ಪಿದ್ದಲ್ಲ ನೋಡು, ನಿನ್ನೊಬ್ಬಳನ್ನು ಇಲ್ಲಿಂದ ಕಳಿಸಿದ್ರೆ ಸಾಕು ಸಾಕಾಗಿದೆ ನನಗೆ ಎಂದು ಮತ್ತೊಮ್ಮೆ ಧೃತಿಯ ಮೇಲೆ ಕಿಡಿಕಾರಿದರು.
ಹಾಗಾದರೆ ಅಜ್ಜಿ ಹೇಳಿದ ಹಾಗೆ ಹುಡುಗರು ಸುಣ್ಣ ಬಣ್ಣ ಬಳ್ಕೊಂಡ್ರೆ ಮಾತ್ರ ಹುಡುಗಿರನ್ನು ಇಷ್ಟಪಡ್ತಾರಾ? ನನ್ನ ಹಾಗೆ ಇರುವವಳನ್ನು ಯಾರೂ ಮದುವೆ ಆಗೋದಕ್ಕೆ ಮುಂದೆ ಬರೋದಿಲ್ವಾ ಎಂದು ಯೋಚಿಸಿದವಳು ಒಳಗೊಳಗೆ ನಕ್ಕು, ಮದುವೆ ಆಗಬೇಕು ಎಂದು ಪ್ರೀತಿ ಇರುವವರು ಖಂಡಿತ ಹೆಣ್ಣು ಮಕ್ಕಳು ಹೇಗಿದ್ದರೂ ಮದುವೆ ಆಗ್ತಾರೆ. ಆದರೆ ಈ ಮದುವೆ ಇಷ್ಟ ಇಲ್ಲ ಎಂದು ಹೇಳುವವರಿಗೆ ಹುಲ್ಲು ಕಡ್ಡಿ ಸಿಕ್ಕರೂ ಸಹ ಅದನ್ನು ಮುರಿಯುತ್ತಾರೆ. ಶ್ರೀಪಾದ್ ನನ್ನನ್ನು ದೂರ ಮಾಡಿದನಲ್ಲ ಹಾಗೆ. ಛೇ, ಈ ಹೊತ್ತಿನಲ್ಲಿ ಯಾಕೆ ಅವನನ್ನು ನೆನೆಯುತ್ತಿದ್ದೇನೆ? ಅವನ ಬಗ್ಗೆ ಯೋಚಿಸಬಾರದು ಎಂದು ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವೊಮ್ಮೆ ನೆನಪಾಗುತ್ತಾನೆ ಎಂದುಕೊಂಡವಳು ದುಪ್ಪಟವನ್ನು ಹೆಗಲಿಗೆ ಹಾಕಿಕೊಂಡು ಬ್ಯಾಗು ಹಿಡಿದು ಕಾಲೇಜಿಗೆ ಹೊರಟಳು. ಚರಿತಾ, ನಾಳೆ ನನ್ನನ್ನು ನೋಡಲು ಹುಡುಗನ ಕಡೆಯವರು ಬರ್ತಾರಂತೆ ಕಣೆ ಎಂದಳು. ಕಾಲೇಜಿಗೆ ಹೋದವಳು ಮೊದಲು ಸ್ನೇಹಿತೆಗೆ ನಾಳೆ ತನ್ನನ್ನು ನೋಡಲು ಬರುವ ಹುಡುಗನ ಬಗ್ಗೆ ಹೇಳುತ್ತಿದ್ದಳು. ಧೃತಿ, ನೀನಾಗಲೇ ಈ ಮದುವೆಗೆ ಒಪ್ಪಿಗೆ ಕೊಟ್ಬಿಟ್ಟಿಯಾ ಎಂದಳು ಚರಿತಾ ಆಶ್ಚರ್ಯದಲ್ಲಿ. ಇನ್ನೇನು ಮಾಡಲು ಆಗುತ್ತದೆ ಚರಿತಾ, ಹೇಗಿದ್ದರೂ ಇನ್ನೊಂದು ಸ್ವಲ್ಪ ದಿನದಲ್ಲಿ ಕಾಲೇಜು ಮುಗಿಯುತ್ತದೆ. ಮುಂದೆ ಓದಬೇಕು ಎನ್ನುವ ಆಸೆ ಇದ್ದರೂ ಅದು ನನ್ನಿಂದ ಆಗ್ತಾ ಇಲ್ಲ. ಈಗ ಬರುವ ಹುಡುಗ ಒಪ್ಪಿಗೆ ಆದರೆ ಮದುವೆಯಾಗೋಣ ಎಂದಿದ್ದೇನೆ ಎಂದಳು. ಹಾಗಲ್ಲ ಧೃತಿ, ನೀನೇ ಇನ್ನೊಮ್ಮೆ ಶ್ರೀಪಾದ್ ಅವರ ಮನೆಯವರ ಜೊತೆ ಮಾತನಾಡ್ದಿದ್ರೆ ಅವರು ಒಪ್ತಾ ಇದ್ರೇನೋ ಎಂದಳು ಅಂಜಿಕೆಯಲ್ಲಿಯೇ. ಈ ವಿಷಯ ಮಾತನಾಡಿದರೆ ಸ್ನೇಹಿತೆ ಬೈಯುತ್ತಾಳೆ ಎನ್ನುವ ಭಯ ಅವಳಿಗೆ. ಚರಿತಾ, ಏನು ಮಾತಾಡ್ತಾ ಇದ್ದೀಯಾ ನೀನು? ನಾನು ಅವರ ಜೊತೆ ಮಾತನಾಡೋದಾ? ಅದು ಸಾಧ್ಯ ಇಲ್ಲ. ನಾನು ಅವನನ್ನು ಈಗಾಗಲೇ ಮರೆತಾಗಿದೆ, ಮತ್ತೆ ಅವನನ್ನು ನೆನಪಿಸಬೇಡ ಎಂದಳು ಧೃತಿ. ಧೃತಿ, ಅದು ಹೇಗೆ ಮರೀತೀಯಾ ನೀನು? ಪ್ರೀತಿಸಿದ್ದವನು ಕಣೆ ಅವನು. ಪ್ರೀತಿಯನ್ನು ಮರೆತು ಬದುಕೋದು ನಿನಗೆ ಸುಲಭನಾ ಅಂತ ಕೇಳಿದ್ಲು. ಅವನು ನನ್ನ ಪರ ಮಾತನಾಡದೇ ಇದ್ದಾಗಲೇ ಆ ಪ್ರೀತಿ ಸತ್ತೋಯ್ತು ಚರಿತಾ. ಅವರ ತಂದೆ ತಾಯಿ ಇಬ್ಬರು ಹೇಗೆಲ್ಲ ಮಾತಾಡಿದ್ರು ಗೊತ್ತಾ? ಅಂಥವರ ಮನೆಯಲ್ಲಿ ನಾನು ಜೀವನ ಪರ್ಯಂತ ಹೇಗೆ ತಾನೇ ಬಾಳೋಕೆ ಸಾಧ್ಯ ಆಗುತ್ತೆ ನೀನೇ ಹೇಳು. ಅಲ್ಲದೆ ಅವನು ನನ್ನಿಂದ ದೂರ ಆದರೂ ಸಹ ನನ್ನ ಮನಸ್ಸಿಗೆ ನೋವೇ ಆಗ್ತಾ ಇಲ್ಲ ಗೊತ್ತಾ? ಮನಸ್ಸು ಮಾಡಿದ್ರೆ ಯಾವುದೂ ಅದು ಅಸಾಧ್ಯ ಅಲ್ಲ ಚರಿತಾ. ಹಾಗಂತ ನಾನು ಅವನ ನೆನಪಿನಲ್ಲೇ ಅಳ್ತಾ ಕೂರೋಳಲ್ಲ. ನನಗೆ ಈಗ ಏನು ಅನ್ನಿಸ್ತಾ ಇದೆ ಗೊತ್ತಾ? ನಾನು ಇಷ್ಟು ದಿನ ಅವನನ್ನು ನಿಜವಾಗಿಯೂ ಪ್ರೀತಿಸಲೇ ಇಲ್ವೇನೋ ಅನ್ನಿಸ್ತಿದೆ. ಅವನ ಮೇಲೆ ನನಗೆ ಯಾವುದೇ ಭಾವನೆಗಳೇ ಹುಟ್ಟಲಿಲ್ಲ ಅನ್ನಿಸ್ತಿದೆ. ಅವನು ನನ್ನಿಂದ ದೂರವಾಗಿದ್ದು ಒಳ್ಳೆಯದು ಆಯ್ಕೇನೋ ಅನ್ನಿಸ್ತಿದೆ. ಹಾಗಿದ್ದಾಗ ನಾನು ಯಾಕೆ ಮತ್ತೆ ಹೋಗಿ ಅವನ ಜೊತೆ ಮಾತನಾಡಲಿ? ಇಲ್ಲ ಚರಿತಾ, ನನ್ನ ಜೀವನದಲ್ಲಿ ಅವನು ಒಂದು ಮುಗಿದು ಹೋದ ಅಧ್ಯಾಯ. ಈಗ ಅವನಷ್ಟೇ ಅಲ್ಲ, ಅವನ ಅಪ್ಪ ಅಮ್ಮ ಕೂಡ ನನ್ನನ್ನು ಸೊಸೆ ಮಾಡ್ಕೊಳ್ಳೋಕ್ಕೆ ಒಪ್ಕೊಂಡ್ರೂ ನಾನು ಒಪ್ಕೊಳ್ಳೋದಿಲ್ಲ ಎಂದಳು. ಈಗಾಗಲೇ ಅವಳ ನಿರ್ಧಾರ ಅಚಲವಾಗಿತ್ತು. ಯಾರು ಬಂದರೂ ಅವಳ ನಿರ್ಧಾರವನ್ನು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂತಿತ್ತು. ಧೃತಿ, ನಿನ್ನ ಅಮ್ಮನ ಕಾರಣಕ್ಕೆ ಈ ಸಂಬಂಧ ಕೂಡ ನಿನ್ನನ್ನು ಒಪ್ಪಲಿಲ್ಲ ಎಂದರೆ ಏನು ಮಾಡ್ತೀಯಾ? ಅವಳ ಮನದಲ್ಲಿದ್ದ ಪ್ರಶ್ನೆಯನ್ನು ಕೇಳಿಯೇ ಬಿಟ್ಟಳು.
ನಾನು ಕೂಡ ಅವರು ಒಪ್ಪುವುದು ಬೇಡ ಅಂತ ಬೇಡ್ಕೊಳ್ತಿದ್ದೇನೆ. ಈ ಸಂಬಂಧ ಒಂದು ನನ್ನನ್ನು ಒಪ್ಪಲಿಲ್ಲ ಎಂದರೆ ನನ್ನ ಓದನ್ನು ನಾನು ಮುಂದುವರೆಸಬಹುದು ಎಂದಳು. ಏನೇ ನೀನು ಶ್ರೀಪಾದ್ ಸಂಬಂಧ ಬೇಡ ಅಂತೀಯ, ಈ ಸಂಬಂಧ ಒಪ್ಪಿದರೆ ಮದುವೆ ಆಗ್ತೀನಿ ಅಂತೀಯ, ಅದೇನು ಮಾಡ್ತೀಯೋ ನಾಕಾಣೆ. ಕ್ಲಾಸ್ಗೆ ಟೈಮ್ ಆಯಿತು, ಬಾ ಹೋಗೋಣ ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ಹೋಗಿದ್ದಳು ಚರಿತಾ. ಇದೇನು ಮೇಡಮ್, ಇವತ್ತು ಇಷ್ಟು ಬೇಗ ಮನೆಗೆ ಹೋಗ್ತಿದ್ದೀರಾ? ಓ, ನಾಳೆ ಹುಡುಗನ ಮನೆಯ ಕಡೆಯವರು ನೋಡಲು ಬರ್ತಾರಂತೆ, ಅದಕ್ಕೆ ಬೇಗ ಹೋಗುತ್ತಿರಬೇಕು ಅಲ್ವಾ ಎಂದು ವ್ಯಂಗ್ಯವಾಡಿದನು ಶ್ರೀಪಾದ್. ಧೃತಿ ಕಾಲೇಜು ಮುಗಿಸಿಕೊಂಡು ಮನೆಗೆ ಹೋಗಲು ಬಸ್ ಸ್ಟ್ಯಾಂಡಿಗೆ ಹೋಗುವ ದಾರಿಯಲ್ಲಿ ಬಂದು ಅಡ್ಡಗಟ್ಟಿದ್ದನು ಶ್ರೀಪಾದ್. ಅವನ ಬದಲಾದ ಮಾತುಗಳನ್ನು ಕೇಳಿ ಆಶ್ಚರ್ಯವಾಗಿತ್ತು ಧೃತಿಗೆ. ಹಾಗೆ ಅವನ ವ್ಯಂಗ್ಯದ ಮಾತುಗಳಿಗೆ ಕೋಪ ಕೂಡ ಬಂದಿತ್ತು. ಹೌದು, ಅದಕ್ಕೆ ಹೋಗುತ್ತಿದ್ದೇನೆ. ನಿನಗೆ ಏನಾದರೂ ತೊಂದರೆಯಾ ಎಂದಳು ಅದೇ ಕೋಪದಲ್ಲಿ. ನನಗೇನು ತೊಂದರೆ ಇಲ್ಲ, ಆದರೆ ಅವನು ನಿನ್ನನ್ನು ನಿಜವಾಗಿ ಒಪ್ಪುತ್ತಾನಾ ಎನ್ನುವ ಅನುಮಾನ ನನಗೆ ಎಂದನು. ಯಾಕೆ ಒಪ್ಪಲ್ಲ, ನಾನೇನು ಚೆನ್ನಾಗಿಲ್ಲವಾ ಎಂದಳು. ನೀನೇನೋ ಚೆನ್ನಾಗಿದ್ದೀಯಾ, ಆದರೆ ನಿನ್ನ ತಾಯಿಯ ಬುದ್ಧಿ ಕೇಳಿ ಯಾರೂ ಒಪ್ಪುವುದಿಲ್ಲ. ನಿನ್ನನ್ನು ನಾನು ಒಪ್ಪಿದ್ದೇ ಹೆಚ್ಚು, ಇನ್ನು ಬೇರೆಯವರು ಖಂಡಿತ ಒಪ್ಪುವುದಿಲ್ಲ. ಅಪ್ಪ ಅಮ್ಮ ಏನೋ ಕೋಪಕ್ಕೆ ಹಾಗೆಲ್ಲ ಮಾತಾಡಿದ್ರು. ಅವರ ಬಳಿ ಇನ್ನೊಮ್ಮೆ ಮಾತನಾಡಿ ಅವರನ್ನು ಕನ್ವಿನ್ಸ್ ಮಾಡೋಣ ಅಂತ ನಿನ್ನ ಬಳಿ ಮಾತನಾಡಲು ಬಂದರೆ ಹೇಗೆಲ್ಲ ಕೊಬ್ಬಿನಿಂದ ಮಾತನಾಡಿ ಹೋದೆ ನೀನು. ನಿನ್ನಂಥ ಕೊಬ್ಬಿನ ರಾಣಿ ನನಗೂ ಬೇಡ. ಊರಿಗೆ ನೀನೊಬ್ಬಳೇ ಪದ್ಮಾವತಿ ಅಲ್ಲ, ನಾನು ಮದುವೆ ಆಗ್ತಾನೆ ಎಂದರೆ ಬೇಕಾದಷ್ಟು ಹುಡುಗಿಯರು ಸಿಗ್ತಾರೆ. ಆದರೆ ನಿನಗೆ ಯಾವ ತ್ರಿಪುರ ಸುಂದರ ಸಿಗ್ತಾನೆ ಅಂತ ನಾನು ಕೂಡ ನೋಡ್ತೀನಿ ಎಂದನು. ಹಠ ಮಾಡಿ ನೀನೇ ಬೇಕು ಎಂದು ಅವಳು ಪ್ರೀತಿಸುವಂತೆ ಮಾಡಿದವನು ಇವನೇ ಈಗ ಅವಳನ್ನು ನಿಂದನೆ ಮಾಡಿ ಮಾತನಾಡುತ್ತಿದ್ದಾನೆ. ಇವನೇ ಎಷ್ಟು ವಿಚಿತ್ರ ನೋಡಿ. ಖಂಡಿತ ನೋಡು, ತ್ರಿಪುರ ಸುಂದರ ಅಲ್ಲದಿದ್ದರೂ ನಿನಗಿಂತಲೂ ಒಳ್ಳೆಯ ಮನಸ್ಸಿನಿರುವವನು ಕೈ ಹಿಡಿಯುತ್ತೇನೆ, ಅದನ್ನು ನೀನು ನೋಡಿಯೇ ನೋಡುತ್ತೀಯ ಎಂದು ಹೇಳಿದವಳು ಬಿರುಸಾಗಿ ಅಲ್ಲಿಂದ ಹೊರಟಿದ್ದಳು. ಎಷ್ಟೇ ಆದರೂ ಗಟ್ಟಿಗಿತ್ತಿ ಅವಳು, ಅಷ್ಟು ಸುಲಭವಾಗಿ ಸೋಲುವುದಿಲ್ಲ. ಅವನ ಸರಿಸಮನಾಗಿ ಸವಾಲನ್ನು ಎಸೆದು ಹೋಗಿದ್ದಳು ಧೃತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.